ಪರಿಶೋಧನಾ ಗ್ರಾಮ ಸಭೆಗೆ ಎಲ್ಲರೂ ಕೂಡ ತುಂಬ ತುಂಬ ಹೃದಯದಿಂದ ಸ್ವಾಗತ ಕೋರುತ್ತಾ, ನನ್ನ ಹೆಸರು ಮಹೇಶ್ ಗೋರಂಟಿ ಅಂತಂದು ಹೇಳಿ, ಈ ಒಂದು ಸಾಮಾಜಿಕ ಪರಿಶೋಧನಾ ಘಟಕದಡಿ ಕುಕನೂರು ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ಮಹಾತ್ಮ ಗಾಂಧಿ ನರೇಗಾ ಮತ್ತು ಸಾಮಾಜಿಕ ಪರಿಶೋಧನೆ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೆರಡು ಮಾತುಗಳನ್ನು ಹೇಳಿ, ನೆಕ್ಸ್ಟ್ ನಮ್ಮ ಕಾಮಗಾರಿಗಳನ್ನು ನಮ್ಮ ಸಹೋದ್ಯೋಗಿ ಓದಿ ಹೇಳ್ತಾರ. ಮಹಾತ್ಮ ಗಾಂಧಿ ನರೇಗದ ಏನಂದ್ರ, ಈ ಜನರಿಗೆ ಸಾಕಷ್ಟು ಹೋಗಿ ಕೆಲಸ ಮಾಡಿದ್ರೆ ನಮ್ಗೆ ಪೇಮೆಂಟ್ ಹಾಕ್ತಾರ ಅಂತಂದು ಹೇಳಿ. ಬಟ್ ನರೇಗಾ ಅಂದ್ರೆ ಅದಲ್ಲ. ನರೇಗದ ಒಂದು ಮೂಲ ಉದ್ದೇಶ ಐತ್ರಿ. ಆ ಉದ್ದೇಶದ ಮೇಲೆ ಇಡೀ ಒಂದು ಯೋಜನೆಯನ್ನ ರೂಪ ಮಾಡ್ಯಾರ. ಏನ್ ಆ ಉದ್ದೇಶ ಅಂದ್ರ, ಗ್ರಾಮೀಣ ಪ್ರದೇಶದ ಪ್ರತಿ ಕುಟುಂಬಕ್ಕೂ ಕೂಡ, ಅಂದ್ರೆ ಇದು ಗ್ರಾಮೀಣ ಪ್ರದೇಶಕ್ಕೆ ಮಾತ್ರ ಸೀಮಿತ, ನಗರ ಪ್ರದೇಶಕ್ಕಿಲ್ಲ. ಗ್ರಾಮೀಣ ಪ್ರದೇಶದ ಪ್ರತಿ ಕುಟುಂಬಕ್ಕೂ ಕೂಡ 100 ದಿನಗಳಿಗೆ ಕಡಿಮೆ ಇಲ್ಲದಂತೆ, ಅಂದ್ರೆ 100 ದಿನಕ್ಕಿಂತ ಜಾಸ್ತಿ ಕೊಡ್ತಾರ. ಯಾವಾಗಂದ್ರ ಅತಿ 150, 200 ದಿನ ಅಂತ. ಆದ್ರೆ 100 ದಿನ ಮಾತ್ರ ಕೊಡ್ಲೇಬೇಕು. 100 ದಿನಗಳಿಗೆ ಕಡಿಮೆ ಇಲ್ಲದಂತೆ ದೈಹಿಕ ಅಕುಶಲ ಕೆಲಸ ಕೊಡುವ ಮೂಲಕ, ಅಂದ್ರೆ ದೈಹಿಕ ಅಕುಶಲ ಕೆಲಸ ತಗೋಬೇಕಂತ ಸರ್ಕಾರದ ಆದೇಶ. ದೈಹಿಕ ಅಕುಶಲ ಕೆಲಸ ಕೊಡುವ ಮೂಲಕ ದೀರ್ಘಕಾಲ ಬಾಳಿಕೆ ಬರುವ ಉತ್ಪಾದನಾಶೀಲ ಆಸ್ತಿಗಳ ಸೃಜನೆ ಅಂತಂದ್ರೆ ಕರಿತೀವಿ. ಏನಾದ್ರೆ ಒಂದು ಮೂರು ಅಂಶಗಳು ಇಲ್ಲಿ ಮೇನ್. ಒಂದು 100 ದಿನ ಕೆಲಸ ಕೊಟ್ಟಿರ್ಬೇಕು, ಕೊಟ್ಟಂತ ಕೆಲಸ ಗುಣಮಟ್ಟದಿಂದ ಮತ್ತು ಬಾಳಿಕೆ ಬರುವಂತ ಕೆಲಸ ಆಗಿರ್ಬೇಕು. ಮೂರನೇ ಅಂಶ ಏನಂದ್ರೆ ಉತ್ಪಾದನಾಶೀಲತೆ ಅಂತ ಹೇಳಿ ಕರಿತೀವಿ ನಾವು. ಉತ್ಪಾದನಾಶೀಲತೆ ಅಂದ್ರೆ ಈಗ ನೋಡ್ರಿ, ನಿಮ್ಮಲ್ಲಿ ಏನಾಗಿದೆ ಅಂದ್ರೆ 199, 23-24ನೇ ಸಾಲಿನಾಗ 199 ಅವು ಏನಾಗ್ಯಾವ ಅಂದ್ರೆ ನಾವ್ ನೋಡ್ದಂಗ ಸುಮ್ನೆ ಮ್ಯಾಲ ಮೇಲೆ ಇಟ್ಟ ಕಾನ್ಸೆಪ್ಟ್. ಬದು ಅನ್ನೋದು ಯಾಕೆ ಬಂದೈತೆ ಅನ್ನೋದು ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ನೀವು ಕೃಷಿಕರು, ಅದರಿಂದ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಜನರಿಗೆ ಜಸ್ಟ್ ತಗೊಂಡು ಸೆಲ್ಫಿ ತಗೊಂಡು ರೊಕ್ಕ ತಂದ್ಬಿಡೋದು ಅನ್ಕೊಂಡಾರ. ಆದ್ರೆ ಆಕ್ಚುಲ್ ಅದಲ್ಲ. ಒಂದು ಆ ಬದು ನಿರ್ಮಾಣ ಏನ್ ಮಾಡ್ಕೊಂತಾರಲ್ಲ, ಆ ಬದುಲಿಂದ ಏನಾಗ್ಬೇಕಂದ್ರ ಆಟೋಮೆಟಿಕ್ ಅವ್ರದ್ದು ಹೊಲದ್ದು ಏನ್ ಸರಹದ್ದು ಗಟ್ಟಾಗ್ಬೇಕು, ಅಲ್ಲಿ ನೀರ್ ನಿಂತ್ಕೋಬೇಕು, ಬೇರೆ ಕಡೆ ಹೋಗ್ಲಾರ್ದಂಗ ಅಲ್ಲಿ ನೀರ್ ನಿಂತ್ಕೊಂಡು ಅವ್ರದ್ದು ಏನು ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗ್ಬೇಕನ್ನೋ ಉದ್ದೇಶಕ್ಕೆ ಬಂದಿರೋದು. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರ ಒಂದೇ ಕಾನ್ಸೆಪ್ಟ್ ಅವ್ರಿಗೆ ಏನಂದ್ರ ಅಮೌಂಟ್ ತಗೊಂಡ್ಬಿಟ್ರೆ ಸಾಕಪ್ಪ ಅನ್ನೋದು. ಅದು ನರೇಗಾ ಅಲ್ಲ. ನರೇಗಾದ ಹೇಳಿದಲ್ಲ, ಮೂರು ಅಂಶಗಳು ಇರ್ತದೆ. ಒಂದು 100 ದಿನ ಕೆಲಸ ಕೊಟ್ಟಿರ್ಬೇಕು, ಎರಡನೇದು ಬಾಳಿಕೆ ಬರಬೇಕು, ಮೂರನೇದು ಉತ್ಪಾದನೆ ಸಿಗುತ್ತೆ. ಅಂದ್ರೆ ಅದರಿಂದ ಏನಾದ್ರೂ ಅವ್ರಿಗೆ ಆರ್ಥಿಕವಾಗಿ ಅವರು ಸಬಲರಾಗಿರ್ಬೇಕು. ಈ ಮೂರು ಅಂಶಗಳನ್ನ ಮೇಲೆ ಇಡೀ ಒಂದು ಯೋಜನೆಯನ್ನ ರೂಪ ಮಾಡ್ಯಾರ. ಇನ್ನು ಸೋಷಿಯಲ್ ಆಡಿಟ್ ಅಂದ್ರೆ ಏನಂತ ಹೇಳ್ಬಿಡ್ತೀನಿ ಒಂದ್ ಅಂಶದಾಗ. ಏನಂದ್ರ ಸರ್ಕಾರ ಕೂಲಿ ಕಾರ್ಮಿಕರಿಗಾಗಿ 9 ಹಕ್ಕುಗಳನ್ನು ಕೊಟ್ಟೈತೆ. ಎಷ್ಟಂದ್ರೆ 9 ಹಕ್ಕುಗಳು. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನೀವು ಯೋಜನೆಯಲ್ಲಿ ಜಾಬ್ ಕಾರ್ಡ್ ತಗೊಳೋದ್ರಿಂದ ಹಿಡಿದು ಈಗ ನೀವು ಮಾಡಾಕತ್ತೀರ ನೋಡಿ, ಕ್ರಿಯಾಯೋಜನೆ ಕೂಡ ನಿಮ್ದ ಹಾಕ್ತಿದ್ರು. ಇಂತಿಂತ ಕಾಮಗಾರಿಗಳು ನಮ್ಗೆ ಬೇಕು, ಇಂತಿಂತ ಕಾಮಗಾರಿಗಳನ್ನ ಹಮ್ಮಿಕೊಡ್ರಿ ಅಂತ ಹೇಳೋದು ಕೂಡ ನಿಮ್ಮ ಹಕ್ಕು. ಅದೇ ರೀತಿ ಒಂಬತ್ತನೇ ಹಕ್ಕು, ಒಂದ ನಿಮಿಷ. ಯಾಕೆ ನಾವು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿ ಕರಿತೀವಿ. ಸಾಮಾಜಿಕ ಪರಿಶೋಧನೆ ಅಂದ್ರೆ ಜನರೇ ಆಯ್ಕೆ ಮಾಡಿಕೊಂಡಂತ ಕಾಮಗಾರಿಗಳು ಜನರೇ ಅನುಷ್ಠಾನ ಮಾಡಿ ಜನರೇ ಅದನ್ನ ಮೌಲ್ಯಮಾಪನ ಮಾಡಬೇಕು. ಈಗ ಇಂಥವ್ರಿಗೆ ನಾನು ಬದು ನಿರ್ಮಾಣ ಮಾಡಕ್ ಕೊಟ್ಟಿದ್ದೆ, ಅದು ಕೆಲಸ. ಒಂದು ಕೆರೆ ಹೂಳೆತ್ತ ಕಾಮಗಾರಿ ಆಗೈತಿ, ಒಂದು ಐದು ನಾಲಾ ಹೂಳೆತ್ತ ಕಾಮಗಾರಿಗಳಾಗ್ಯಾವು, ಎರಡು ರೀಚಾರ್ಜ್ ಪಿಟ್ ಆಗೈತಿ, 19 ವಸತಿ ಕಾಮಗಾರಿಗಳಿಗೆ ಪೇಮೆಂಟ್ ಮಾಡ್ಯಾರ, 199 ಬದು ನಿರ್ಮಾಣ ಕಾಮಗಾರಿಗೆ ಆಗ್ಯಾವು, ಒಂದು ದನದೊಡ್ಡಿ ಕಾರ್ಯಕ್ರಮ ಆಗೈತಿ. ಇನ್ನು ಅರಣ್ಯ ಇಲಾಖೆಯಿಂದ ಒಂದು ಆರು ಕಾಮಗಾರಿಗಳಾಗ್ಯಾವು. ಅರಣ್ಯ ಇಲಾಖೆ ಒಂದು ಇಲ್ಲಿ ಆಗಿರೋದು, ಅರಣ್ಯ ಇಲಾಖೆಯಿಂದ ಆರು ಕಾಮಗಾರಿಗಳಾಗ್ಯಾವು. ಒಟ್ಟು ಇಲ್ಲಿ 277 ಕಾಮಗಾರಿಗಳು ಈ ಒಂದು ಅವಧಿಯಲ್ಲಿ ಬನ್ನಿಕೊಪ್ಪ ಗ್ರಾಮ ಪಂಚಾಯತಿ ಅನುಷ್ಠಾನ ಆಗ್ಯಾವು. ಅವು ಯಾವೆಲ್ಲ ಕಾಮಗಾರಿಗಳಂತ ನಮ್ಮ ಸಹೋದ್ಯೋಗಿ ಓದಿ ಹೇಳ್ತಾರೆ. ಇನ್ನು ನರೇಗಾಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ನಿಮ್ಗೆ ಇದು ಒಂದು ಸಮುದ್ರ ಇದ್ದಂಗೆ ಪ್ರತಿಯೊಂದಕ್ಕೂ ಕೂಡ ಒಂದು ಗ್ರಂಥನ ಬರೆದಿಟ್ಬಿಡ್ತಾರೆ, ಹಿಂಗೆ ಇರ್ಬೇಕು, ಇದೇ ತರ ಆಗ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಹೇಳಿ. ಇದ್ರಲ್ಲಿ ನಿಮಗೆ ಏನಾದ್ರೂ ಮಾಹಿತಿ ಬೇಕಾಗಿತ್ತಂದ್ರ ದಯವಿಟ್ಟು ಈ ಒಂದು ಸಭೆಗೆ ಕೇಳ್ರಿ ಅಂತಂದು ಹೇಳ್ತಾ, ನಮ್ಮ ಸಹೋದ್ಯೋಗಿ ಅವು ಎಲ್ಲ ಕಾಮಗಾರಿಗಳನ್ನ ಓದಿ ಹೇಳ್ತಾರ. ಅವ್ರು ಓದಿ ಹೇಳಿದ್ಮೇಲೆ 2023-24ನೇ ಸಾಲಿನಲ್ಲಿ ಆದಂತ ಕಾಮಗಾರಿಗಳು ಅಥವಾ ಇನ್ಯಾವುದೇ ನಿಮ್ ಚರ್ಚೆಗಳಿತ್ತಂದ್ರೆ ಮುಕ್ತವಾಗಿ ಚರ್ಚೆ ಮಾಡ್ರಿ ಅಂತ ಹೇಳ್ತಾ, ಇಲ್ಲಿವರೆಗೂ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಘನಸಭೆಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ
ಮೂರು ಹಳ್ಳಿಗಳಿಗೆ ಕೂಲಿ ಮೊತ್ತ 52,54,084 ರೂಪಾಯಿ ಕೂಲಿ ಮೊತ್ತ ಪಾವತಿಯಾಗಿದೆ. ಮೂರು ಹಳ್ಳಿ ಸೇರಿದ್ದು. ಸಾಮಗ್ರಿ ಮೊತ್ತ 2,55,700 ರೂಪಾಯಿ ಸಾಮಗ್ರಿ ಮೊತ್ತ ಪಾವತಿ ಆಗೈತಿ. ಒಟ್ಟು ಮೂರು ಹಳ್ಳಿ ನಡುವೆ. ಅದರಲ್ಲಿ ಒಂದು ತಡೆಗೋಡೆ ಕಂಪೌಂಡ್ ಆಗಿದೆ, ಒಂದು ಸ್ಮಶಾನ ಅಭಿವೃದ್ಧಿ, ಕೆರೆ ಉಳತ್ತೋದು ಒಂದು, ನಾಲಾ ಉಳತ್ತೋದು ಐದು, ಒಂದು ರೀಚಾರ್ಜ್ ಪಿಟ್ ಎರಡು, ವೈಯಕ್ತಿಕ ಕಾಮಗಾರಿ ಸಂಬಂಧಪಟ್ಟಂತೆ ವಸತಿ ನಿರ್ಮಾಣದ 19 ಆಗಿದ್ದಾವೆ, ಬದು ನಿರ್ಮಾಣ 199, ದನದೊಡ್ಡಿ ಒಂದು, ಒಟ್ಟು ಇಷ್ಟು ಕಾಮಗಾರಿ ಇದಾವೆ. ಇದರಲ್ಲಿ ಮೂರು ಹಳ್ಳಿ ಸೇರ್ತಿ, ಮೂರು ಹಳ್ಳಿ ಸೇರಿ ಹೋದ್ರೆ ಬರೀ ಮಾಳೆಕೊಪ್ಪ ಅಷ್ಟೇ ಓದ್ಬೇಕಂತ ಹೇಳ್ಬಿಡ್ತೀನಿ. ಮಾಳೆಕೊಪ್ಪ ಗ್ರಾಮದ ಸಿದ್ದಪ್ಪ ನಾಗಪ್ಪ ಯಡಪ್ಪ ಅವರು ದನದೊಡ್ಡಿ 6,489 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಈರವ್ವ ಮರಿಯಪ್ಪ ಇವರ ವಸತಿ ನಿರ್ಮಾಣ 23,678 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಜ್ಯೋತಿ ಮಹಾಂತೇಶ್ ಗಾಣಿಗೇರ್ ವಸತಿ ನಿರ್ಮಾಣ 13,215 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಜಯಶ್ರೀ ಪಂಪಾಪತಿ ರಾಜೂರ್ 14,451 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಫಾತಿಮಾ ಬಿ ಹುಸೇನ್ ಸಾಬ್ ಹಿರೇಮನಿ ವಸತಿ ನಿರ್ಮಾಣ 13,833 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಗೋಣೆವ್ವ ಹನುಮಪ್ಪ ಶಿರೂರು ವಸತಿ ನಿರ್ಮಾಣ 14,451 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಸುಧಾ ಈರಣ್ಣ ಮಲ್ಲಣ್ಣವರ್ ವಸತಿ ನಿರ್ಮಾಣ 12,597 ರೂಪಾಯಿ. ಮಾಳೆಕೊಪ್ಪ ಗ್ರಾಮದ ಬಸವರಾಜ್ ಚನ್ನಪ್ಪ ಹಂದ್ರಾಳ್ ಮನೆ ನಿರ್ಮಾಣ 2,781 ರೂಪಾಯಿ.
ಈ ಸಾಮಾಜಿಕ ಪರಿಶೋಧನೆ ಇದೆ ಹಾಗೂ 25-26ನೇ ಸಾಲಿನ NREGಯ ಕಾಮಗಾರಿಗಳ ಬೇಡಿಕೆ ಏನಿದೆ, ಇದರ ಸಂಬಂಧ ಈ ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ ಇಂದು ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಗ್ರಾಮ ಸಭೆಯ ಅತಿಥಿಗಳಾಗಿರ್ತಕ್ಕಂತಹ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ವಿಜಯಮ್ಮ ರಂಗಪ್ಪನವರೇ, ಹಿರಿಯರಾದಂತಹ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಸಿದ್ದಣ್ಣ ಜೀವಣ್ಣವರೇ, ಇನ್ನೋರ್ವ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಹುಚ್ಚಪ್ಪ ಅವರೇ, ಊರಿನ ಹಿರಿಯರೇ, ಯುವ ಮಿತ್ರರೇ, ತಾಯಂದಿರೇ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗವೇ ಹಾಗೂ ಜೈ ಸಾಹೇಬ್ರೆ ಮತ್ತು ಲೆಕ್ಕ ಪರಿಶೋಧನೆ ಮಾಡತಕ್ಕಂಥ ಅಧಿಕಾರಿಗಳು. ಬಂಧುಗಳೇ, ನಮ್ಗೆಲ್ಲರಿಗೂ ಗೊತ್ತಿದೆ, ಸರ್ಕಾರದ ಕೆಲಸ ದೇವರ ಕೆಲಸ. ಸರ್ಕಾರದ ಯೋಜನೆಗಳೇನಿವೆ ಅವುಗಳನ್ನು ತಲುಪಿಸೋದಕ್ಕಾಗಿ ಈ ಗ್ರಾಮ ಪಂಚಾಯಿತಿಯನ್ನು ಮಾಡಿದ್ದಾರೆ. ಗ್ರಾಮೀಣ ಮಟ್ಟದಲ್ಲಿ MLA ಬರಕ್ಕಾಗಲ್ಲ, MP ಬರಕ್ಕಾಗಲ್ಲ. ಹಾಗಾಗಿ ನಮ್ಮ ಕೆಲಸವನ್ನ ನಾವೇ ಮಾಡ್ಕೋಬೇಕು. ಈ ಸರ್ಕಾರಕ್ಕೆ ನಾವು ಹೋಗಿ ಅರ್ಜಿ ಸಲ್ಲಿಸಕ್ಕಾಗಲ್ಲ. ಮೊದಲು ಇನ್ನು ಈ ಕೊಪ್ಪಳದಲ್ಲಿ ಐತಿ ಜಿಲ್ಲೆ, ಅದಕ್ಕಿಂತ ಮೊದಲು ರಾಯಚೂರಲ್ಲಿ ಇತ್ತು. ಅಲ್ಲಿ ಅಂತೂ ಯಾರಿಗೂ ಹೋಗಕ್ಕಾಗ್ತಿಲ್ಲ. ಯಾಕಂದ್ರೆ ಒಂದು ರಾತ್ರಿನ ಹೋಗ್ತಿತ್ತಲ್ಲ ಹೋಗ್ಬೇಕಾದ್ರೆ. ಅಂತದ್ರಲ್ಲಿ ಗ್ರಾಮಗಳಿಗೆ ಆಡಳಿತವನ್ನು ಕೊಡಬೇಕು, ಗ್ರಾಮದಲ್ಲಿರ್ತಕ್ಕಂತಹ ಜನರೇ ಅದರ ನೇತೃತ್ವ ವಹಿಸಬೇಕು, ಗ್ರಾಮ ಸಭೆಗಳಾಗಬೇಕು. ಈ ತರನಾಗಿ ವ್ಯವಸ್ಥೆಯನ್ನ ಅಧಿಕಾರ ವಿಕೇಂದ್ರೀಕರಣ ಮಾಡಿ ಈ ಗ್ರಾಮದವರಿಗೆ ತಂದಿದ್ದಾರೆ. ಸರ್ಕಾರಕ್ಕೆ ನಾವು ಕೂಡ ಕೃತಜ್ಞತೆಗಳು ಸಲ್ಲಿಸೋಣ. ಯಾಕಂದ್ರೆ ನಮ್ಮ ಅಧಿಕಾರ ನಮ್ಮ ಕೈಯಲ್ಲಿರಬೇಕು, ನಮ್ಮ ಮನೆ ಏರಿಯಾದಲ್ಲಿ ಇನ್ನೊಬ್ರು ಮಾಡಬಾರ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಉದ್ಯೋಗ ಕೊಡಬೇಕು, ಪ್ರತಿಯೊಬ್ಬರು ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಕಾರಣದಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಗೂ ಒಂದು 100 ದಿನಗಳ ಕೆಲಸ ಕೊಡಬೇಕಂತಂದು ಹಾಗೂ ಪ್ರತಿಯೊಬ್ಬರಿಗೂ 349 ರೂಪಾಯಿ ಏನು ವೇತನ ಇದೆ, ಆ ವೇತನವನ್ನು ಕೊಡಬೇಕಂತಂದು ಸರ್ಕಾರ ತೀರ್ಮಾನ ಮಾಡಿದೆ. ಅದರ ಪ್ರಕಾರ ಈ ಗ್ರಾಮ ಪಂಚಾಯತಿ ನಿಮ್ಮ ಊರಿಗೆ ಬಂದು ಈ ನಿಮ್ಮ ಬೇಡಿಕೆಗಳು ಏನಿದಾವು, MGNREGಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಂತ ಕೇಳಕ್ಕೆ ನಾವಿಲ್ಲಿ ಎಲ್ಲರೂ ಬಂದಿದ್ದೀವಿ. ಅದರ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಂತ ಇದೀರಿ ಅಂತ ನನಗೆ ಖುಷಿ ಆಗ್ತಾ ಇದೆ. ಇಷ್ಟು ಜನ ಸೇರಿದ್ರಿ, ಆ ಡಕ್ ತುಂಬಿ ಹಿಂಗ ಹಾಕಕ್ ಹೋದ್ರೆ ಮೇಲೆ ಏನಿರ್ತದೆ, ತುಂಬಾ ಖುಷಿ ಆಗುತ್ತೆ. ಹಿಂಗ ಈ ಯುವಕರು ಕೇಳಿದ್ರು, ಇದನ್ನ ಯಾಕೆ ಮಾಡ್ಸೋಲ್ರಿ ಅಂತಂದು ಹಿಂಗ್ ಕೇಳ್ಬೇಕು. ಪ್ರಶ್ನೆ ಮಾಡ್ದನ ಯಾವ್ದು ಕೆಲಸ ಆಗಲ್ಲ. ಹಂಗ ಹಿರಿಯರು ಹೇಳ್ತಿರ್ತಾರ, ಮಗು ಒಳ್ಳಿಲ್ಲ ಅಂದ್ರ ತಾಯಿ ಕೂಡ ಹಾಲು ಕುಡ್ಸಲ್ಲ. ಹಾಗಾಗಿ ತಾವೆಲ್ಲರೂ ಕೇಳಿದ್ರೆ ಮಾತ್ರ ನಮ್ಗ ನಿಮ್ಮ ಸಮಸ್ಯೆಗಳು ಅರಿವಾಗುತ್ತಾ. ನಿಮ್ಮ ಸಮಸ್ಯೆಗಳು ಅರಿವಾದ್ರೆ ನಮ್ಮ ಅಧಿಕಾರಿಗಳ ಚರ್ಚೆ ಮಾಡ್ತೀವಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತೀವಿ. ಹಾಗಾಗಿ ನಾವು ನೀವೆಲ್ಲರೂ ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಪ್ರಯೋಜನಗಳನ್ನ ಹಿಂದಕ್ಕೂ ಪಡ್ಕೊಂಡಿದೀವಿ, ಮುಂದಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಅದರ ಪ್ರಯೋಜನ ಪಡ್ಕೊಳ್ಳೋಣ. ಆದ್ರೆ ಇದಕ್ಕೊಂದು ಲಿಮಿಟ್ ಇದೆ ಅನ್ನೋದನ್ನ ಜೆ ಅವರಾದ್ರೆ ಈಗಾಗಲೇ ತಿಳಿಸಿದ್ದಾರೆ. ಆ ಲಿಮಿಟ್ಗೆ ಹೊಂದ್ಕೊಂಡು ಪ್ರಿಯಾರಿಟಿ ವರ್ಕ್ಗಳು ಯಾವ ಇರ್ತಾವ, ಯಾವುದು ಎಮರ್ಜೆನ್ಸಿ ಇರುತ್ತೆ, ಯಾವ್ದು ಎಸೆನ್ಷಿಯಲ್ ಇರುತ್ತೆ, ಆ ಕೆಲಸಗಳನ್ನ ಪ್ರಥಮವಾಗಿ ತಗೊಂತೀವಿ. ಹಂತ ಹಂತವಾಗಿ ನಿಮ್ಮೆಲ್ಲ ಕೆಲಸಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಏನು ಈ ಆಡಿಟ್ ಸರ್, ಈ ಆಡಿಟ್ ನಲ್ಲಿ ಏನಾದ್ರು ಅಬ್ಜೆಕ್ಷನ್, ಏನಾದ್ರು ಸಮಸ್ಯೆ, ಯಾರೋ ಸಹಿ ಮಾಡಿರ್ತಾರ, ನೀವು ಸಹಿ ಮ್ಯಾಚ್ ಆಗೋದಂತೀರಿ, ಯಾವ್ದೋ ಫೋಟೋ ಇರುತ್ತ ಮ್ಯಾಚ್ ಆಗೋದಂತೀರಿ, ಮಿಸ್ ಮ್ಯಾಚ್ ಆಗುತ್ತ, ಮತ್ತೆ ಅವ್ರಿಗೆ ರಿಕವರಿ ಬರೀತೀರಿ.
ಇಲ್ಲ, ಅವಾಗ್ಲೇ
ಮಳೆ ಕೊಪ್ಪದೆಲ್ಲ ಓದ್ಬಿಡಿ ಸರ್, ಅವ್ರು ಕೇಳ್ಬಿಟ್ಟಿದ್ದೆಲ್ಲ ರಣ ಮೋಸ್ಟ್ ಎಲ್ಲವೂ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಸಭೆಯಲ್ಲೇ ಹೇಳಿದ್ದಾರೆ.
ಓವರಾಲ್ ಆಗಿ ಹೇಳ್ತೀನಿ, ಬರೀ ಈ ಒಂದು ಊರಿಂದ ಒಂದೇ ಅಲ್ಲದೆ ಓವರಾಲ್ ಆಗಿ ಏನು ನಿಮ್ಗೆ ಅಬ್ಜೆಕ್ಷನ್ ಬರ್ತಾವೋ ಅದನ್ನು ಸ್ವಲ್ಪ ದಯವಿಟ್ಟು ತಿಳಿಸ್ರಿ. ಜನರಿಗೆ ಗೊತ್ತಿರಲ್ಲ, ಆಗ್ಬಿಟ್ಟಿರ್ತೈತೆ ಏನಾದ್ರು ಸಮಸ್ಯೆಗಳು. ಆ ಸಮಸ್ಯೆಗಳ ಮುಂದೆ ನಮ್ಮ ಭವಿಷ್ಯತ್ನಲ್ಲಿ ಪರಿವರ್ತನೆ ಆಗಬಾರ್ದು. ಮತ್ತೆ ಮತ್ತೆ ಯಾವ್ದು ಅಂದ್ರೆ ನಿಮಗೂ ಹೋದ್ ಸರಿನಾಗಿತ್ತು, ಈ ಸರಿನಾಗಿತ್ತು ಅಂತ ನಿಮಗೂ ಈ ವ್ಯವಸ್ಥೆ ಬಗ್ಗೆ ಜಿಗುಪ್ಸೆ ಬರುತ್ತೆ. ಹಂಗ ಅವ್ರಿಗೆ ಏನು ಅನ್ಸುತ್ತೆ, ಏ ಬೇಕಂತ ನಮ್ಗ ಪಂಚಾಯತಿ ಅವ್ರು ಮಾಡಿಕೊಳ್ಳೋರು, PDO ಬೇಯೋದು, ಸೆಕ್ರೆಟರಿ ಬೇಯೋದು, ಇಲ್ಲಿ ಸದಸ್ಯರನ್ನ ಬೇಯೋದು, ಅಧ್ಯಕ್ಷರನ್ನ ಬೇಯೋದು. ಅಲ್ಲ, ಬೇಯೋದಂತಲ್ಲ, ನಮ್ಮ ಏನ ಕೆಲಸ ಆಗಲಾರ್ದಕ್ಕೆ ಅವ್ರು ತಮ್ಮ ಸಿಟ್ಟು ತೋರ್ಸ್ಕೊಂತಾರ. ಅದ್ರಲ್ಲಿ ಏನು ಬೇರೆ ಏನು ವಿಶೇಷ ಇಲ್ಲ. ಅವ್ರ ಸಿಟ್ಟು ತೋರ್ಸ್ಕೊಳ್ಳೋದು ನಾವು ಅದನ್ನ ಕೇಳ್ಕೊಂಡು ಮಾಡ್ಯಾರ. ಆದ್ರೆ ನಾವೇನು ಅವರಿಗೆ ಗೊತ್ತಿಲ್ಲ ಅಂತ ತಿಳಿಪಡಿಸಿದ್ರೆ ಅವ್ರ ಮುಂದೆ ಏನು ತಪ್ಪ ಅನ್ನೋದು ಅವ್ರು ನೋಡ್ಕೊಂತಾರೆ. ಹಾಗಾಗಿ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿ ಒತ್ತಿ ಈ ಗ್ರಾಮ ಸಭೆಗೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಗ್ರಾಮ ಸಭೆಯಲ್ಲಿ ಒಂದು ಮೂರ್ನಾಲ್ಕು ನಿಮ್ಮ ಏನು ಬೇಡಿಕೆಗಳದಾವು ಈ ಪತ್ರದ ಮುಖಾಂತರ ತಿಳಿಸಿರಿ. ನಿಮ್ಮ ಶಾಲೆಗೆ ಏನು ಹಿಂದ್ಗಡೆ ಕಾಂಪೌಂಡ್ ಇಲ್ಲ, ಈಗ ಅರ್ಧ ಕಾಂಪೌಂಡ್ ಅಂತ ಮಾಡಿದೀವಿ, ಹಿಂದ್ಗಡೆ ಇನ್ನೂ ಕಾಂಪೌಂಡ್ ಇಲ್ಲ ಅಂತ ಹೇಳಿ ಅದನ್ನ ಈ ಕಾಮಗಾರಿಯಲ್ಲಿ ತಗೊಂತೀವಿ. ಜೊತೆಗೆ ಅಡಿಗೆ ಕೋಣೆ ಇಲ್ಲ ಅಂತ ಹೇಳಿದ್ರೆ ಅಡಿಗೆ ಕೋಣೆ ಎರಡು ಸರಿ ಹಾಕಿದ್ವಿ. ಅದಕ್ಕೆ ಈಗ ಮೊದಲು ಏನಿತ್ತು, ಯಾರಾದ್ರೂ ಮಾಡಿಸ್ತಾ ಇದ್ರು, ಇವಾಗ ಟೆಂಡರ್ ಪ್ರಕ್ರಿಯೆ ಇದೆ. ಆ ಟೆಂಡರ್ ಪ್ರಕ್ರಿಯೆ ಆಯ್ತಂದ್ರೆ ಅದನ್ನ ಶುರು ಮಾಡಿಸೋ ಕೆಲಸವನ್ನ ಜೆ ಅವರು ಮತ್ತು ನಮ್ಮ PDO ಸಾಹೇಬರು ಮಾಡ್ತೀವಿ. ಜೊತೆಗೆ ಶಾಲಾ ಹೆಣ್ಣು ಮಕ್ಕಳಿಗೆ ಮುಖ್ಯವಾದ ಶೌಚಾಲಯ, ಅದು ಗಂಡು ಮಕ್ಕಳಿಗೂ ಕೂಡ, ಯಾಕಂದ್ರೆ ಯಾರು ಹೊರಗಡೆ ಶೌಚಕ್ಕೆ ಹೋಗಬಾರ್ದು, ಮಾನ ಮರ್ಯಾದೆ ಪ್ರಶ್ನೆ ಇರುತ್ತೆ. ಹಾಗಾಗಿ ಈ ಗ್ರಾಮದ ಸದಸ್ಯರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ, PDO ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ, ಮತ್ತು ಜೆ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಂತೀನಿ. ಈ ಏನು ಶೌಚಾಲಯ ಇದೆ ಸರ್, ಇದನ್ನ ಪ್ರಪ್ರಥಮವಾಗಿ ಯಾವುದೇ ಕೆಲಸ ಆಗಲಿ ಬಿಡಲಿ, ಈ ಮಕ್ಕಳಿಗೆ ಶೌಚಾಲಯವನ್ನ ಮಾಡಿಕೊಡುವಂತ ವ್ಯವಸ್ಥೆಯನ್ನ ಈ ಇದರಲ್ಲಿ ಇಟ್ಕೊಂಡು ಫಸ್ಟ್ ಪ್ರಿಯಾರಿಟಿ ಒಳಗೆ ಅದನ್ನ ಮಾಡಿಕೊಡ್ರಿ ಅಂತಂದು ನಾ ಹೇಳ್ತೀನಿ. PDO ಅವರ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ಇದನ್ನ. ನಂತರ ನಿಮ್ಮ ಊರಿನ ಹಿರಿಯರೆಲ್ಲರೂ ಸೇರಿ ಒಂದು ಅರ್ಜಿ ಬರೆದಿದ್ರಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ಕಾರ್ಯನಿರ್ವಹಿಸೋಕೆ ಒಂದು ಅನುಕೂಲ ಮಾಡಿಕೊಡ್ರಿ ಅಂತಂದು. ಇದನ್ನ ಹೋಸರ ಬಂದಾಗ ಹೇಳಿದ್ರಿ, ನಾವು ಒಂದು ಲೆಟರ್ ಕೊಡಿ ಅಂತ. ಅದು ಇವತ್ತು ಕಾರ್ಯರೂಪ ತುಂಬಾ ಖುಷಿ. ಇದನ್ನ ನಾನು THO ಅವ್ರ ಮುಖಾಂತರ DHO ಅವರಿಗೆ ಕಳಿಸ್ತೀನಿ, ಡೈರೆಕ್ಟ್ ಆಗಿ DHO ಒಂದು ಕಳಿಸ್ತೀನಿ, DHO through ಮುಖಾಂತರ ಒಂದು ಕಳಿಸ್ತೀನಿ. ಒಬ್ಬ ಸಿಬ್ಬಂದಿಯನ್ನ ಕನಿಷ್ಠ ವಾರದಲ್ಲಿ 2 ದಿನ ಆದ್ರೂ ಬರೋಕ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅದನ್ನ ನಾನು ಮಾಡಿಸೋ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ, ಸಾಧ್ಯ ಆದಷ್ಟು ಜಲ್ದಿ. ನಂತರ ಇನ್ನೊಂದು ಬರ್ದಿದ್ದೀರಿ, ಆದ್ರೆ ನಿಮ್ಮ 45 ಜನಸಂಖ್ಯೆ ಐತಿ. ಆಕ್ಚುಲಿ ಇಲ್ಲೊಂದು ಪ್ರಾಥಮಿಕ ಕೇಂದ್ರ ಆಗ್ಬೇಕು. ನಾವು ಪ್ರಯತ್ನ ಮಾಡಿ DHO ಅವರಿಗೆ ಮತ್ತು ಮಾನ್ಯ ಶಾಸಕರಿಗೆ ಪತ್ರ ಬರಿತೀನಿ. ನೋಡೋಣ, ಅವ್ರು ಏನು ಉತ್ತರ ಕೊಡ್ತಾರೆ, ಅದ್ರ ಮೇಲೆ ಮುಂದಿನ ಕ್ರಮ ತಗೊಳ್ಳೋಣ. ನೆಕ್ಸ್ಟ್ ಮತ್ತೊಂದು ಬರ್ದಿರಿ, ನಿಮ್ಮ ಊರಲ್ಲಿ 60 ದನ, ಎಮ್ಮೆ ದನ ಇದ್ದಾವು, ಎಮ್ಮೆಗಳಿದ್ದಾವು, ಪಶುಗಳು 170 ಇದ್ದಾವು, ಕುರಿಗಳು 1005 ಇದ್ದಾವು, ಮೇಕೆಗಳು 229 ಇದ್ದಾವು, ಕೋಳಿಗಳು 100 ಇದ್ದಾವು. ಇದನ್ನು ನೋಡಿದ್ರೆ ನನಗೂ ತುಂಬಾ ಖುಷಿ ಆಗುತ್ತೆ. ರೈತರು ತಮ್ಮ ಏನೋ ಒಂದು ಸೈಡ್ ಇನ್ಕಮ್ಗಾಗಿ ಪಶುಗಳನ್ನ ಪಾಲನೆ ಮಾಡ್ತಾ ಇದ್ದೀರಿ ಅಂತಂದು. ಇವೆಲ್ಲವಕ್ಕೂ ಯಾವ್ದಾದ್ರು ಸಮಯ ಸಂದರ್ಭಕ್ಕೆ ತಕ್ಕಂತ ರೋಗ ರುಜಿನಗಳು ಬರ್ತಾವು. ಅದಕ್ಕಾಗಿ ಒಂದು ಪಶು ವ್ಯವಸ್ಥೆ ಆಗ್ಬೇಕು. ಇದಕ್ಕೂ ಕೂಡ ಒಂದು ಪಶು ವ್ಯವಸ್ಥೆ ಸಂಬಂಧ ಇಲ್ಲಿ ನಮ್ಮ ಬನ್ನಿಕೊಪ್ಪದರಲ್ಲಿ, ಇಟಿಗೇರಲ್ಲಿ ವಾರದಲ್ಲಿ ಒಂದಿನ ಅಲ್ಲಿ ಎರಡು ದಿನ ಅಲ್ಲಿ ಬಂದು ಹೋಗುವಂಥ ವ್ಯವಸ್ಥೆನ ಮಾಡಕ ನಾನು ಪತ್ರ ಬರೀತೀನಿ ಅನ್ನೋದನ್ನ ನೀವು ಮೂಲಕ ಹೇಳ್ತೀನಿ. PDO ಸಾಹೇಬರು ಇವೆಲ್ಲ ನೋಟ್ ಮಾಡ್ತಾರೆ, ಡ್ರಾಫ್ಟ್ ರೆಡಿ ಮಾಡ್ತಾರೆ. ಇದುವರೆಗೂ ತಾವೆಲ್ಲರೂ ಬಂದು ಕುಂತು ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಿದ್ರಿ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ, ಏನೇ ಸಮಸ್ಯೆಗಳಿದ್ರು ನಿಮ್ಮ ಊರಲ್ಲಿ ಆಲೆ ಇದನ್ನ ಹಚ್ಚಾರಿ, ಯಾರಿಗೆ ಯಾರ್ಯಾರು ಮೆಂಬರ್ ಅದಾರ ಅನ್ನೋದನ್ನ ಒಂದು ಎಲ್ಲೆಲ್ಲಿ ಒಂದು ನೋಟಿಸ್ ಮಾಡಿ ವಿಚಾರ. ಶಣಪ್ಪ. ಶಣಪ್ಪ. ಯಾಕೆ ಇಲಾಖೆಯಲ್ಲಿ ಯಾವ ಕೆಲಸಗಳು ಯಾರ್ಯಾರು ಸ್ಟಾರ್ಟ್ ಮಾಡ್ರಿ ಅಂತಂದು ನಾನು ನೋಡಿ. ದಯವಿಟ್ಟು ಏನೇ ಇದ್ರು ನೋಡಿ. ಅವಶ್ಯ ಕೆಲವೊಂದು ಇರ್ತಾವ. ಏ, ನಮ್ಮ ಮನೆ ಮುಂದೆ ಗಟ್ರ ಬೆಳೆತಾವ, ಬೆಳೆದಲ್ಲ ಬೆಳಗ್ಗೆ ಹೇಳ್ತೀನಿ. ಏನೇ ಎಮರ್ಜೆನ್ಸಿ ಏನಾದ್ರೂ ಅಪಘಾತಗಳಾದ್ರ, ನಿಮ್ಮ ಮನೇಲಿ ಏನಾದ್ರು ಅತಿ ಸಮಸ್ಯೆಗಳು ಬಂದ್ರ ಹೇಳ್ರಿ. ದಯವಿಟ್ಟು ನಾವು ಅದಕ್ಕೆಲ್ಲದಕ್ಕೂ ಸ್ಪಂದಿಸ್ತೀವಿ. 24x7 ಕೆಲಸ ಮಾಡುವಂತ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳದಾರ, ನಮ್ಮ ಪಂಚಾಯತ್ ಸಿಬ್ಬಂದಿ ಕೂಡ ಹಂಗಾದಾರ. ಇವ್ರು ಏನಾದ್ರೂ ಕೆಲಸ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನೀವು ಪಂಚಾಯತಿ ಬಂದು ಹೇಳ್ಬೋದು, ಇಲ್ಲ ಫೋನ್ ಮುಖಾಂತರ ತಿಳಿಸ್ಬೋದು. ಅದಕ್ಕೆ ನಾವು ಅವ್ರ ಮೇಲೆ ಆಕ್ಷನ್ ತಗೊಂಡು ತಗೊಂತೀವಿ. ಇದು ಒಂದು ಗ್ರಾಮ ಪಂಚಾಯತಿ ಇಲ್ಲ, ಜನಸ್ನೇಹಿ ಗ್ರಾಮ ಪಂಚಾಯತಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಇದನ್ನ ನಾವು ಮಾಡುವ ಈ ಕಾರ್ಯ ಮಾಡುವತ್ತ ದಾಖಲೆ ಇಡ್ತೀವಿ. ಅದ್ರಲ್ಲಿ ಏನಾದ್ರು ಸಲಹೆ ಸೂಚನೆ ಇದ್ರೆ ದಯವಿಟ್ಟು ತಾವು ತಿಳಿಸ್ರಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ.
ಸರ್, ಇಲ್ಲಿ ಪ್ರೈಮರಿ ಐತಲ್ಲ ಅಂದ್ರೆ?
ಇದೊಂದು ಪೈಪ್ಲೈನ್ ಐತೆ ನೋಡ್ರಿ. ಇಲ್ಲಿ ಹೆಸರು ಕೊಟ್ಟು ಏನೋ ಬರಲ್ಲ ಅಂತ, ಯಾಕೆ ಬರಲ್ಲ ನೋಡಿದ್ರೆ ವಾಟರ್ ಮ್ಯಾನ್ ಕರ್ಕೊಂಡು ಶಣ ಐತೆ ಶಣ ಐತೆ ಅಂತ
ಬೋರ್ ನೀರು ಊರಾಗ ಸಪ್ಲೈ ಮಾಡ್ತಾರೆ.
ಬರ್ರಿ. ಬರ್ರಿ. ಏ, ದಯವಿಟ್ಟು ಬರ್ರಿ.
<laughs>
ಮುಗಿಸಂಬರ್ರಿ.
ಈಗ ಅಲ್ಲಿ ಒಂದು ಬೋರ್ ಐತಿ, ಆ ಬೋರು ಇದು ಉಪ್ಪು ನೀರು ಐತಿ, ಎರಡು ಮಿಕ್ಸ್ ಆದ್ರೆ ದನ ನೀರು ಕುಡಿಯಕ್ಕಾಗಲ್ಲ, ಮನುಷ್ಯರ ಕುಡಿಯಲ್ಲ, ದನ ನೀರು ಕುಡಿಯಕ್ಕಾಗಲ್ಲ. ಆಮೇಲೆ ಅದಕ್ಕೆಲ್ಲ ದನಕ್ಕ ರೋಗ ರುಜಿನಗಳು ಬರ್ತಾವ. ಅದಕ್ಕೆ ಇನ್ನೊಂದು ಬೋರ್ ನೀವು ಅಷ್ಟೇ ಇನ್ನೊಂದ್ ಎರಡು ಬೋರ್ ಅಲ್ಲೇ ಹಾಕ್ರಿ. ಅಲ್ಲಿಂದ ನೀರು ಪ್ರಮಾಣ ಕಮ್ಮಿ ಆಗೈತೆ ಅಂತ ಏನ್ ಮಾಡ್ತಾರ, ಆ ನೀರು ಈ ಉಪ್ಪು ನೀರು ಮಿಕ್ಸ್ ಮಾಡಿ ಬಿಟ್ಬಿಡ್ತಾರ ಊರಾಗ.
ಇದು ಈ ನೀರು ಸರಿ ಇಲ್ಲ.
ನೀರು ಸರಿ ಇಲ್ಲ, ಇದು ನೀರು ಒಟ್ಟ ಅಲ್ಲಿ ಸಿಹಿ ಐತಿ, ಅದು ಕುಡಿತೇವು, ಅದ್ರ ನೀರು ಕಮ್ಮಿ ಐತಿ, ನೀರು ಶಾರ್ಟೇಜ್ ಆಗುತ್ತೆ ಅನ್ನೋದಕ್ಕೆ ಇದನ್ನ ಎಲ್ಲ ಮಿಕ್ಸ್ ಮಾಡಿ ಬಿಟ್ಟು ಬಿಡ್ತಾರೆ.
ಸರಿ ಇಲ್ಲ, ಅದು ಸಿಹಿ ಐತಿ, ಅದನ್ನ ಕುಡಿತಾವ.
ಹಂಗಾಗಿ ಅವ್ರಿಗೆ ಇನ್ನೊಂದು ಎರಡು ಬೋರ್ ಅಲ್ಲಿ ಒಂದರಲ್ಲಿ ಇನ್ನೊಂದು ಅಲ್ಲಿ ಅಲ್ಲೇ ವ್ಯವಸ್ಥೆ ಮಾಡಿ ಅಲ್ಲಿಂದ ಎರಡು ಕನೆಕ್ಷನ್ ಕೊಟ್ಟು ನೀರು ಬರೋ ವ್ಯವಸ್ಥೆ ಮಾಡ್ರಿ.
ಬೋರಿನ ನೀರು ಆದಾಗೈತೆ ಆಗಿರ್ತದೆ.
ಈ ಉಪ್ಪು ನೀರು ನಾವ ಕುಡಿಯಕ್ಕಾಗಲ್ಲ, ದನ ಹೆಂಗ್ ಕುಡಿಬೇಕು?
ಸೇಮ್ ಬೋರ್ ನೀರು ಕುಡಿಯೋದು, ಬೋರ್ ನೀರು ಆದಾಗ ಆಗಿಬಿಡುತ್ತೆ.
ಹಾ.
ಬಂದ್ ಮಾಡಿಬಿಡ್ರಿ ಅಲ್ಲಿ
ಆಯ್ತು, ಜಡ್ಪಿ ಬರೀತೀವಿ. ಅವರು ತಮ್ಮ ಅನುದಾನ ಬಿಡುಗಡೆ ಮಾಡಿದ ತಕ್ಷಣ ಹಾಕ್ಸೋ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ಬ್ಯಾಸಿಗೆ ಬಿಡುಗಡೆ ಮಾಡ್ತಾರ ಅವ್ರು.
ಸರ್ ಈಗ
ಈಗ ಫೆಬ್ರವರಿ ನಂತರ ಬಿಡುಗಡೆ ಮಾಡ್ತಾರ, ಮಾರ್ಚ್ಗೆ ಅವಾಗ ಹಾಕ್ತಾರೆ.
ಸರ್, ಶಾಲೆ ಇದು ಫಿಲ್ಟರ್ ನೀರು ಕುಡಿ, ಒಂದು ಕೊಳ ನೀರು ಬರ್ತದೆ.
ಈಗ ಮೊನ್ನೆ ಮೀಟಿಂಗ್ ನಾಗ ಚರ್ಚೆ ಮಾಡಿದಾಗ ಚರ್ಚೆ ಮಾಡಿವಿ, ಯಾವ ಊರಾಗ ಎಷ್ಟೆಷ್ಟು ವಾಟರ್ ಫಿಲ್ಟರ್ ಸರಿ ಇಲ್ಲ, ಅವನಷ್ಟನ್ನ ತಿದ್ದುಪಡಿ ಇದು ಸರಿಪಡಿಸಾಕ ಏನೇನ್ ಮಾಡ್ಬೇಕು ಅನ್ನೋದನ್ನ ಎಸ್ಟಿಮೇಟ್ ಕೊಡ್ರಿ ಅಂತ ಹೇಳಿವಿ.
ತೆಗಿತಾರೆ, ಕೆಲಸ ಮಾಡ್ತಾರೆ, ಕೈಗಳು ಹಾಕ್ತಾರೆ.
ಅದನ್ನ ಮಾಡ್ತಾರೆ.
ಸಭೆ ಈಗ ಒಂದ್ 5-6 ತಿಂಗಳಿಂದ ಗ್ರಾಮ ಸಭೆ ಆದಾಗ PDO ಸಾಹೇಬ್ರಿಗೆ ಹೇಳಿವಿ, ನಾವು JJM ನೀರ್ ನಮ್ಮ ಊರಾಗ ಕ್ಲಿಯರ್ ಎಲ್ಲಿಲ್ರಿ, ನಾವು JJM ಮಾಡಿಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ ಅವ್ರ ಪಂಚಾಯತಿ ನಮ್ಮ PDO ಸಾಹೇಬ್ರಿಗೆ, ನಿಮ್ಗ ರಿಕ್ವೆಸ್ಟ್ ಮಾಡ್ಕೊಂಡಿವಿ. ನಾವು ಅರ್ಜಿನೂ ಕೊಡ್ತೀವಿ, ಬೇಕಂದ್ರ ಎಲ್ಲಿ ಮಾಡೋದು ಕೊಡ್ತೀವಿ. ಯಾವುದೇ ತರ ಇಲ್ಲಿ ನೀರು JJM clear ಆಗಲ್ಲವರೆಗೂ ನೀವು ಹ್ಯಾಂಡ್ ಓವರ್ ತಗೊಬೇಡ ಅಂತ ಅವತ್ತು ಹೇಳಿ ಕೇಳಿ ಸಾಹೇಬ್ನ, ಹ್ಯಾಂಡ್ ಓವರ್ ತಗೋಬೇಡಿ ನೀವು ದಯವಿಟ್ಟು.
ಕೇಳ್ರಿ
ಅದನ್ನೆಲ್ಲ ನೀವು ಪಂಚಾಯತಿ ಅವ್ರ ಇನ್ಸ್ಪೆಕ್ಷನ್ ಮಾಡಿ ಎಲ್ಲರ ಮನೆಗೆ ನೀರ್ ಬರ್ತಾವಲ್ಲ ನೋಡೋಣ, ನೋಡ್ಕೊಂಡು ಆಮೇಲೆ ನೀವು ಅದನ್ನ ಹ್ಯಾಂಡ್ ಓವರ್ ತಗೊಳ್ಳಿ ಪಂಚಾಯತಿಗೆ. ಇಲ್ಲ ಹ್ಯಾಂಡ್ ಓವರ್ ತಗೋಬಿಡ್ರಿ, ನಾ ಬಿಲ್ ಅಂತ ಬರ್ಬಾಡ್ರಿ, ಯಾವ ಟ್ಯಾಕ್ಸ್ ಅಂತ ಬರ್ಬಾರ್ದು. ಯಾಕಂದ್ರೆ ನಾವೆಲ್ಲ ಸಾಹೇಬ್ರಿಗೂ ಮಾತಾಡಿ ಅದನ್ನ ಕ್ಲಿಯರಿಟಿ ನೀವು ಬಂದು ಪಂಚಾಯತ್ PDO ಸಾಹೇಬ್ರ ಅಂತ ನೀವು ಅಧ್ಯಕ್ಷರು ಎಲ್ಲಾರು ನೋಡ್ರಿ.
ಕೇಳ್ರಿ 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 ಕೇಳ್ರಿ.
ಈ ಕಡೆ ಭಾಗದ Muslims area with ST colony ಮಾತ್ರ ಒಂದನಿ ಬರಂಗಿಲ್ಲ. ಬೇಕಾದ್ರೆ ನೀವು ನೋಡ್ಬೋದು, ಎಲ್ಲ ಕಿತ್ ಮುರಿದು ಹೋಗಿ ಬಿಟ್ಟಾರ.
ಆಯ್ತು, ಕೇಳ್ರಿ ಕೇಳ್ರಿ ಅಲ್ಲ ಕೇಳ್ರಿ ಇಲ್ಲಿ
ಆಮೇಲೆ ನಮ್ಮಲ್ಲಿ ಫೋಟೋ ಪ್ರೂಫ್ ಐತೆ ಸರ್. ಅವ್ರ ಏನ್ ಮಾಡಿರ್ತಾರ, ಒಳಗ್ ಪೈಪ್ ಏನ್ ಕನೆಕ್ಷನ್ ಮಾಡಲ್ರಿ, ಪೈಪ್ ಮೇಲೆ ಪೈಪ್ ಇಟ್ಟು ಕಾಂಕ್ರೀಟ್ ಮಾಡಿ ಆ PDO ಸಾಹೇಬ್ರಿಗೆ ಹಾಕಿದ್ರ ಫೋಟೋ ಅವೆಲ್ಲ ರೀ ಇದಾಗ್ಬೇಕಲ್ಲ.
ಚಕ್ರಿ ಅವರ ಕೇಳ್ರಿ ಇಲ್ಲಿ.
ಹ್ಞೂ ಸರ್,
ಇನ್ನ ಈಗ ಜೈ ಮತ್ ಅವಾಗ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡೀನಿ, ಬರೇ ಮಾತಾಡಿಲ್ಲ. ನಾಳೆ ಅವ ಏನಾರ ಇಲ್ಲಿ ಬರ್ಲಿಲ್ಲ ನಾನು ಫೋನ್ ಮಾಡಿ.
ಅದೇ ಸರ. ಆಮೇಲೆ ನೀವು ಎಂಡಾವರು ತಗೋಬಾರ್ದು ಅಂತ ನಮ್ಮ ಮತ್ತೆ ಒಂದು ಅನಿಸಿಕೆ.
ನಿಮ್ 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 ವಿಷಯ ಅಲ್ಲ ಅದ, ನಿಮ್ ತಲೆ ಕೆಡಿಸ್ಕೊಬೇಡ
ತಗೊಂಡೇ ಇಲ್ಲ ನಾವು.
ಈಗ ನನಗ ಅನ್ನಂದ ನೀವು ಎಣ್ಣೆ ತಗೊಳ್ರಿ ಅಂತ ನೀನು ಬಂದು ನೀನು ಅಗ್ದಿ ಕ್ಲಿಯರ್ ಆಗಿ ನನಗ ಇಲ್ಲಿ ಇಲ್ಲಿ ಪೈಪ್ಲೈನ್ ಐತ್ರಿ, ಎಸ್ಟಿಮೇಟ್ ತೊಗೊಂಬ, ನೀನು ಎಸ್ಟಿಮೇಟ್ ಪ್ರಕಾರ ನಾನು ತೋರ್ಸು, ನೀವೆಲ್ಲವೂ ಯಾವ ಯಾವ ಲೈನ್ ಅದಾವ ವಾಟರ್ ಟೆಸ್ಟಿಂಗ್ ಮಾಡಿಸಿ ಆ ನೀರ್ ಬಿದ್ದು ಅಂದ್ರೆ ನೀನ್ ಎಣ್ಣೆ ನಾವು ತಗೊಂತೀನಿ ಅಂತ ಹೇಳಿ.
ಅದ ನಮ್ಮ ಮನಸ್ಸಿಗೆ ಒಂದು ಅದ ಒಂದು ಆಸೆ ರೀ ಮೊನ್ನೆ
ಇಲ್ಲ ಇಲ್ಲ, ನಮ್ಗ್ ನಿಮ್ಮಂತರ ಕೇಳೋರ್ ಬೇಕು, ನನ್ಗೂ ಖುಷಿ ಆಗತ್ತ.
ಇಲ್ಲ ಸರ್, ನೀರ ಬರಂಗಿಲ್ಲ ಸರ್. ಈಗ ಯಾಕೆ ಮಾತಾಡ್ರಿ ಸರ್? ಅಥವಾ ಒಂದು ಮೀಟಿಂಗ್ ಅವ್ರು ಸರ್ ಆದ್ರೆ ಹೇಳ್ಯಾರ್ರಿ, ಕನಕ ನಾವು ತೋರಲ್ಲ ಅಂತಾನೆ ಹೇಳ್ಯಾರ.
ಇದನ್ನ ಇವತ್ತಲ್ರಿ ಮೀಟಿಂಗ್ ಇಲ್ಲ ನೋಡ್ರಿ, ಅಲ್ಲಲ್ಲ ನಿಮ್ ಸದಸ್ಯರನ್ನ ಕೇಳ್ರಿ, PDO ತಗೊಳಲ್ಲ, PDO ಹಂಗಿದ್ರ ಅವ್ರು ತಗೊಳಲ್ಲ, ಅವ್ರ ಯಾಕೆ ಅವ್ರ ತಲೆ ಮೇಲೆ ಹಾಕ್ಯಾರ ತಗೊಳಲ್ಲ.
ನಾವು ಕೊಡಿಸಿದ್ರು ಕೊಡೋದಿಲ್ಲ.
ಮೊನ್ನೆ ಮೀಟಿಂಗ್ ನಾಗ ಚರ್ಚೆ ಮಾಡೀವಿ, ಅವತ್ತೂ ಜೈಗೆ ಹೇಳಿವಿ, ಅದನ್ನ ಈಗ ಬೇದಿ ನಾವು ಜೈಗೆ.
ನೀರ್ ಎಲ್ಲರಿಗೂ ಬರೋ ತನಕ ನಾವು ಕೊಡಿಸುವ ಕೊಡಲ್ಲ.
ಬರೋಬ್ಬರಿ ಬರೋಬ್ಬರಿ.
ನೀವು ಪ್ರತಿಯೊಬ್ಬರು ತಮ್ಮ ತಮ್ಮ ಶೌಚಾಲಯ ಯೂಸ್ ಮಾಡೋದು.
ಬ್ಲೀಚಿಂಗ್ ಪೌಡರ್ ಒಂದ್ ಸ್ವಲ್ಪ ವ್ಯವಸ್ಥೆ
ಎಲ್ಲರ ಮನ್ಯಾಗ ಶೌಚಾಲಯ ಅದಾವ?
ಯಾರು ಮಾಡೋದಿಲ್ಲ.
ಮಾಡಲ್ಲ ಅಂದ್ರೆ ಏನಾಗುತ್ತೆ ಹೇಳ್ತೀನಿ ನೋಡ್ರಿ.
ಏನಾಯ್ತಂದ್ರೆ ಸರ್, ಈಗ ಈ ಕಡೆ ಮಾಡ್ತಾರೆ.
ಇನ್ನೊಂದು ವಾರದಲ್ಲಿ ಆಗ್ತದೆ. ಮತ್ತೆ ಯಾರು ಮುಂದೆ ನಾವು ಮುಗಿಸ್ಬಿಡೋಣ. ಈ ಸಭೆಗೆ ಆಗಮಿಸಿ ಈ ಸಭೆಯನ್ನ ಯಶಸ್ವಿ ಮಾಡಿದಂತ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಖಾತ್ರಿ ಯೋಜನೆಯಲ್ಲಿ ಬರ್ತಕ್ಕಂಥ ಕಾಮಗಾರಿಗಳಾಗಿತ್ತು. ಆ ಒಂದು ಕಾಮಗಾರಿಗಳನ್ನು ಇವತ್ತಿನ ದಿವಸ ನಮ್ಮ ಗ್ರಾಮದ ಆರಾಧ್ಯ ದೇವಿಯಾದಂತ ತಾಯಮ್ಮನ ಗುಡಿ ಎದುರು ಈ ಒಂದು ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಗ್ರಾಮ ಸಭೆಯನ್ನು ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಹಾಗೂ ಸದಸ್ಯರಾದಂಥ ಶ್ರೀಮತಿ ಹನುಮವ್ವ ಹನುಮಪ್ಪ ಆಲೂರು ಅವರು ವಹಿಸಿಕೊಳ್ಬೇಕಾಗಿತ್ತು. ಅವರು ಕಾರಣಾಂತರಗಳಿಂದ ಅವರ ಪತಿಯವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಬೇಕು ಅವರಲ್ಲಿ ಕೇಳ್ಕೊಳ್ತೇನೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸುರೇಶ್ ರಾಠೋಡ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡ್ಕೊಳ್ತೇನೆ. ಅದೇ ತರನಾಗಿ ಈ ಒಂದು ಗ್ರಾಮ ಸಭೆಯ ಕೇಂದ್ರ ಬಿಂದುಗಳಾದಂಥ ನಮ್ಮ ಮಾಳೆಕೊಪ್ಪ, ನಿಂಗಾಪುರ, ಬನ್ನಿಕೊಪ್ಪ, ಈ ನಿಂಗಾಪುರ ಗ್ರಾಮದ ಎಲ್ಲ ಗ್ರಾಮದ ಹಿರಿಯರು ಮತ್ತು ಯುವಕರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಈ ಒಂದು ನಮ್ಮ ಗ್ರಾಮ ಪಂಚಾಯತಿಗೆ ಗ್ರಾಮ ಸಭೆಯ ಆಯ್ಕೆಗೆ ಬಂದಂತ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸಿಬ್ಬಂದಿಗಳು ಕೂಡ ಹಾಗೂ ನಮ್ಮ BFT madam ಅವರು, ಮಾದೇವಿ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು 2025-26ನೇ ಸಾಲಿನ ಕ್ರಿಯಾಯೋಜನೆ ಮಾಡೋ ಸಲುವಾಗಿ ಈ ಗ್ರಾಮ ಸಭೆಯನ್ನು ಅನುಕೂಲ ಇದೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬರ್ತಕ್ಕಂಥ ಕಾಮಗಾರಿಗಳ ಅಡಿಯಲ್ಲಿ ಈಗ ಆ ಕಾಮಗಾರಿಗಳು ದನದ ಕೊಟ್ಟಿಗೆ, ಕುರಿ ಶೆಡ್ಡು, ಕೋಳಿ ಶೆಡ್ಡು, ಎರೆಹುಳ ತೊಟ್ಟಿ, ಸೊಪ್ಪಿಟ್ಟು, ಹಂದಿ ಶೆಡ್ಡು, ಕೃಷಿ ಹೊಂಡ, ಆಮ್ಯಾಕ ಕಂದಕದ ಬದು ನಿರ್ಮಾಣ, ಆಮ್ಯಾಕ ವೈಯಕ್ತಿಕ ಕೊಳವೆ ಬಾವಿ, ಮರುಪೂರಣಕ ಘಟಕ, ಆಮ್ಯಾಕ ಅಜೋಲ ಘಟಕ, ಮೀನು ಕೃಷಿ ಕೋಳ, ದಾಳಿಂಬೆ, ತೆಂಗು, ಈ ತರ ನಿಮ್ಗೆ ಏನ್ ಸಂಬಂಧಪಟ್ಟದ ಈ ವೈಯಕ್ತಿಕ ಕಾಮಗಾರಿಗಳು ಏನಿದಾವು ಒಂದು ಬಿಳಿಯೊಳಗೆ ಅರ್ಜಿ ಬರೆದು ಆ ಪೆಟ್ಟಿಗೆ ಇಟ್ಟಿರ್ತೀವಿ.
ವೈಯಕ್ತಿಕ ಯಾವುದೇ ಕಾಮಗಾರಿಗಳನ್ನು ಆನ್ಲೈನ್ ಮುಖಾಂತರ ಹಾಕಬಹುದು.
ನಿಮ್ಮ ಹೆಸರು, ನಿಮ್ಮ ಸರ್ವೆ ನಂಬರ್, ನಿಮ್ಮ ಮನೆ ನಂಬರ್ ಅಥವಾ ಯಾರೋ ಒಂದು ಕಾಮಗಾರಿ ಬೇಕಾದ್ರೆ ಅಲ್ಲಿ ಆ ಮನೆ ನಂಬರ್, ಸರ್ವೆ ನಂಬರ್ ಹಾಕಿ ಅರ್ಜಿ ಹಾಕಿ ಅದ್ರಾಗ ಇಡ್ಬೇಕು. ಅದ ಕಾಮಗಾರಿ ತಗೊಂಡು ಕಾಮಗಾರಿಗಳ ಒಂದು ಪಟ್ಟಿಯನ್ನು ನಾವು ಸೇರ್ಪಡೆ ಮಾಡ್ತೀವಿ. ಯಾರು ನೀವು ಕೊಡತಕ್ಕಂತಿದ್ದಾರೆ ನಿಮ್ಮ ವೈಯಕ್ತಿಕ ಕಾಮಗಾರಿಗಳನ್ನ ಈಗ ತಿಳುವಳಿಕೆ ನಮ್ಮ ಇವ್ರು ಅದಾರ, ಹಿರಣ್ಣವ್ರ ಅದಾರ, ಆಮ್ಯಾಕ ಅಂತರ್ಗೆ ನೀವು ನೋಡ್ರಿ ನಮಗೇನು ಕಾಮಗಾರಿ ಯಾವ್ದು ಬೇಕಪ್ಪ ಅನ್ನೋ ನಿಮ್ಮ ವೈಯಕ್ತಿಕ ಕಾಮಗಾರಿಗಳು ಕೊಡ್ಬೋದು. ಅಥವಾ ಈ ಗ್ರಾಮದ ದಾರಿ ಇಂಥವಲ್ಲ ಅಂಥವು ಕಾಮಗಾರಿಗಳನ್ನು ಕೊಟ್ಟು ಅದ್ರೊಳಗೆ ಪೆಟ್ಟಿಗೆ ಒಳಗೆ ಹಾಕ್ಬೇಕು. ಈ ಒಂದು ಗ್ರಾಮ ಸಭೆಗೆ ಎಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಮಾಡಿಕೊಳ್ಳುವ ಮೂಲಕ ಈ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಗ್ರಾಮ ಸಭೆ ನೇತೃತ್ವ ವಹಿಸಿಕೊಂಡು ಸಾರ್ವಜನಿಕರಿಗೆ ಮನವಿ ಮಾಡಿಕೊಳ್ಳೋಕೆ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ನಾವು ಬರಬೇಕಾ?
ಲಿಂಗಾಪುರ ಗ್ರಾಮದ ಯಾರ ಹೊಲ ಸರ್ವೆ
ಯಾರಿಗೆ ಏನೇನ್ ಬೇಕೆಲ್ಲ ಬರ್ಕೊಡ್ರಿ. ಹೋದವ್ರ ಸಾಲಿ ಬರ್ಕೊಡ್ರಿ, ಬಿದ್ದಾವು. ಹಟ್ಟಿ ಬೇಕಾ, ಬದು ಬೇಕಾ, ಕುರಿ ಹಟ್ಟಿ? ಕುರಿ ಅದಾವಲ್ಲ, ಹಟ್ಟಿ ಹಾಕವನ ನಾನು. ಯಾಕಂದ್ರೆ ಕುಡಿಯವನ ಅಲ್ಲಿ. ಬರಬರ್ ದಾರಿ ಐತಿ ಕುರಿ.
ಇದನ್ನ.
ಅದ್ ರೊಕ್ಕ ಅಲ್ಲಿ ಜಮಾ ಆಗಿರ್ತೈತಲ್ಲ, ನನ್ನ ರೊಕ್ಕ ಬಂದಿಲ್ಲ ಅಂತ ನಮ್ ಕೂಡ.
ಇವು ಆಗ್ಯಾವ ಸರ್, ಇವು ಆಗ್ಯಾವ.
ಅಲ್ಲ, ನಿನ್ನೆ ಬಡದಾಟ ಗಂಡ ಹೆಂಡತಿ ಇಬ್ರು ಪಾಪ ಎಸ್ಸಿ ಮಂದಿ ಯಾರ್ದದ ನಾಗಮ್ಮಂದಲ್ಲ ಹೌಸಿಂಗ್.